ನಮಸ್ಕಾರ ದಯವಿಟ್ಟು ಒಂದು ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀವಿ ದಯವಿಟ್ಟು ಒಂದು ಹತ್ತು ನಿಮಿಷ ಸಮಾಧಾನದಿಂದ ಇರಬೇಕು ವೇದಿಕೆ ಮೇಲೆ ಆಸೆ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಅವರೇ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಎಮ್ ಎಲ್ ಸಿ ಆದಂತ ಅನಿಲ್ ಅವರೇ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ದಯವಿಟ್ಟು ಕ್ಷಮಿಸಬೇಕು ಯಾವುದು ನನ್ನ ಹೆಸರು ಹೇಳಕೋಕೆಲ್ಲ ಟೈಮು ಅಭಾವ ಇದೆ ನಮಗೆ ಕೊತ್ತೂರು ಅವರು ಎಲ್ಲ ರೀತಿಯೂ ಸಹಕಾರ ಇದೆ ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣವ್ರದ್ದು ಕೂಡ ಅಷ್ಟೇ ಎಲ್ಲ ರೀತಿಯ ಸಹಕಾರ ಇದೆ ಈ ಕಾರ್ಯಕ್ರಮ ನಮ್ಮ ನೀಲಕಂಡ್ನವರು ಕೂಡ ಇರಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ ಅವರ ನಿಮಗೆಲ್ಲ ಗೊತ್ತು ಅಕಾಲಿಕ ಮರಣದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಲ್ಲ ಅವರು ಪಕ್ಷದ ಸಂಘಟನೆಗೋಸ್ಕರ ತುಂಬ ಆಸೆಗಳನ್ನು ಇಟ್ಕೊಂಡಿದ್ರು ಆದರೆ ಅವ್ರಿಗೆ ಕೈ ಕೊಡ್ತು ನಾವು ಈ ಹೆಲ್ಮೆಟ್ ಕಾರ್ಯಕ್ರಮವನ್ನು ಯಾಕೆ ಮಾಡೋದಂದ್ರೆ ನೋಡಿ ಪ್ರತಿ ದಿನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒತ್ತಡಗಳಿರುತ್ತೆ ಈ ಒತ್ತಡಗಳಿಂದ ಏನೋ ಆಲೋಚನೆ ಮಾಡಿಕೊಂಡು ಡ್ರೈವಿಂಗ್ ಮಾಡ್ತಾ ಇರ್ತಾರೆ ಆವಾಗ ಏನೋ ಗೊತ್ತಿಲ್ಲದೆ ಈ ತಲೆಗೆ ಪೆಟ್ಟಿ ಬೀದಾಗ ಗೊತ್ತೇ ಸ್ವಲ್ಪ ಚಿಕ್ಕ ಗಾಯ ಆದ್ರೂ ಮನುಷ್ಯ ಸುತ್ತಾರೆ ಅದರಿಂದ ಈ ತಲೆಗೆ ಪೆಟ್ಟಾಗಬಾರದು ಅನ್ನೋ ಉದ್ದೇಶದಿಂದ ನಾವು ಈ ಹೆಲ್ಮೆಟ್ ಅನ್ನು ಕೊಡ್ತಾ ಇದ್ದೀವಿ ಒಂದು ಜೀವ ಹೋದ್ರೆ ಆ ಕುಟುಂಬ ಅನಾಥವಾಗುತ್ತೆ ಉದಾಹರಣೆಗೆ ಹೇಳ್ತೀನಿ ಎರಡು ವರ್ಷದಿಂದ ಈ ಹೈವೇ ಈ ಎರಡು ನೂರಾರು ಅಪರಾಧಗಳಾಗಿದೆ ನೂರಾರು ನೂರಾರು ಜನ ಕೈ ಕಾಲು ಮುಡ್ಕೊಂಡಿದ್ದಾರೆ ಕೈ ಮುಡ್ಕೊಂಡಿದ್ದಾರೆ ಎಲ್ಲ ಮಾಡ್ಕೊಂಡಿದ್ದಾರೆ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಜನ ಸತ್ತಿದ್ದಾರೆ ಈ ಎರಡು ವರ್ಷದಲ್ಲಿ ನಮ್ಮ ಗ್ರಾಮಾಂತರ ಮಾತ್ರ ನಾನು ರಿಪೋರ್ಟ್ ತಗೊಂಡಿದ್ದೀನಿ ನಿನ್ನೆ ಕಲಿಸಿದರೆ ಮೂವತ್ತಕ್ಕಿಂತ ಹೆಚ್ಚು ಹೆಚ್ಚಿಗೆ ಜನ ಸತ್ತಿದ್ದಾರೆ ಮೂವತ್ತಕ್ಕಿಂತ ಹೆಚ್ಚಿಗೆ ಅಂದ್ರೆ ಎಷ್ಟು ಜನ ಅನಾಹರಾಗಿರ್ತಾರೆ ಕುಟುಂಬ ನಂಬಿಕೊಂಡಿರುವಂಥ ಅಂತ ಗೊತ್ತಿದೆ ಅದರಿಂದ ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸಮಾಲೋಚನೆ ಮಾಡಿ ನಮ್ಮ ಮನೆಯವರ ಸಲಹೆ ಬಾರಿಗೆ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಆಗಲ್ಲ ಟೈಮ್ ಅಭಾವ ಇದೆ ಅದರಿಂದ ದಯವಿಟ್ಟು ಹತ್ತು ಹತ್ತು ನಿಮಿಷ ನೀವು ಲೈನ್ ನಿಂತುಕೊಂಡು ಯಾವುದು ತೊಂದರೆ ಇಲ್ಲ ನೀವು ಹೆಲ್ಮೆಟನ್ನು ಅನ್ನು ವೇಟ್ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಈ ಸಹಕಾರ ಕೊಟ್ಟ ಎಲ್ಲರಿಗೂ ಅಂದ್ರೆ ಈ ಫೀಲ್ಡ್ ನಾನು ಕೇಳಿದೆ ಕಲ್ಪ ಈ ಫೀಲ್ಡ್ ಕಾರ್ಯಕ್ರಮ ಮಾಡ್ತೀನಿ ಅಂತ ಕೇಳಿದೆ ಅವ್ರು ಅವಕಾಶ ಮಾಡಿಕೊಟ್ರು ದೇವರಾಜನ ಅವಕಾಶ ಮಾಡಿಕೊಟ್ರು ವಿಜಯ ವಿಜಯಲಕ್ಷ್ಮಿ ಅವಕಾಶ ಮಾಡಿಕೊಟ್ರು ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಪೊಲೀಸ್ ಸಿಬ್ಬಂದಿ ಎಲ್ಲಾ ಇಲಾಖೆಯವರು ನಮಗೆ ಅವಕಾಶ ಮಾಡಿಕೊಟ್ಟು ಸಪೋರ್ಟ್ ಮಾಡಿದರೆ ಎಲ್ಲರಿಗೂ ವಿಶೇಷವಾಗಿ ಮಾಧ್ಯಮದವರೆಗೂ ಅಷ್ಟೇ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ